ಅಯ್ಯೋ ರೀ, ಏನ್ರಿ ಹಿಂಗಾಗೋಯ್ತು? ನನಗಂತೂ ಮನೆಗೆ ಬರೋಕ್ಕೆ ಮನ್ಸಿಲ್ಲ. ಅಯ್ಯೋ, ಯಾಕೆ ನಮಗೆ ಹಿಂಗಾಗ್ತಾ ಇದೆ? ಅಯ್ಯೋ.
ಈಗತ್ತೇನು ಪ್ರಯೋಜನ? ಬಾ, ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಎಲ್ಲನ ನೀನು ಮಾಡಿರೋ ಇದರಿಂದನ.
ನಾನೇನ್ರಿ ಮಾಡಿದೆ? ಏನೋ ಈಗಲೇ ಮಕ್ಕಳು ಬೇಡ, ಈಗಲೇ ಮಕ್ಕಳು ಅಂದರೆ ನನ್ನ ಸೌಂದರ್ಯ ಎಲ್ಲ ಹೋಗುತ್ತೆ, ನಾನು ಎಲ್ಲೂ ತಿರ್ಗಾಡಕ್ಕೆ ಹೋಗೋಕ್ಕಾಗಲ್ಲ. ಎಲ್ಲ ನೋಡುವಂಥ ಪ್ಲೇಸ್ಗಳೆಲ್ಲ ನೋಡ್ಬಿಟ್ಟು ಆಮೇಲೆ ಮಕ್ಕಳು ಮಾಡ್ಕೊಂಡ್ರೆ ಆಯಿತು ಅಂತ ಯೋಚನೆ ಮಾಡಿದೆ. ಆದರೆ ಅದು ಈ ಥರ ಆಗುತ್ತೆ ಅಂತ ನನಗೇನ್ರಿ ಗೊತ್ತಿತ್ತು?
ನಿನಗೇನು ಗೊತ್ತಾಗಲ್ಲ. ಓದಿರೋದು ವನಾಸ, ತಲೆಯಾಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ. ಇನ್ನ ತೊಳಿದ್ರೆ ಮನೆ ಉದ್ಧಾರ ಆದಂಗೆ. ಬಾ ಸುಮ್ಮನೆ.
ಅಯ್ಯೋ. ಓ ಸೂರ್ಯ, ಗಂಗಾ ಬಂದ್ರಾ? ಏನಾಯ್ತು? ಏನು ಹೇಳಿರು ಡಾಕ್ಟ್ರು? ತೋರ್ಸ್ಕೊಂಬಂದ್ರಾ? ಹಾಂ, ಹೇಳು ಸೂರ್ಯ ಜಲ್ದಿ. ನನಗೆ ಏನು ಹೇಳಿದಾರೋ ಏನೋ ಅಂತ ಕುತೂಹಲ, ನೀವು ಎಷ್ಟೊತ್ತಿಗೆ ಬರ್ತೀರೋ ಅಂತ ಕಾಯ್ತಾ ಇದ್ದೆ. ಏನಾಯ್ತು ಹೇಳ್ರಿ. ನಿಮಗೆ ಮಕ್ಕಳಾಗೋ ಅಂತ ಸಾಧ್ಯತೆ ಇದೆ ತಾನೇ? ಹಾಂ, ಏನಾದರೂ ತೊಂದರೆನಾ ಏನು? ಹಾಂ, ಸೂರ್ಯ, ಸೂರ್ಯ ನಿಂತ್ಕೊಳ್ಳು ಸೂರ್ಯ, ಯಾಕೋ ನಾನು ಕೇಳ್ತಾ ಇದ್ರು ಹಂಗೆ ಹೋಗ್ತಾ ಇದೀಯಾ? ಹಾಂ, ಗಂಗಾ, ಗಂಗಾ ಏನಾಯ್ತು ಗಂಗಾ? ಯಾಕೆ ಸೂರ್ಯ ಹಂಗೆ ನಾನು ಕೇಳ್ತಾ ಇದ್ರು ಮುಖ ಸಿಟ್ ಮಾಡ್ಕೊಂಡು ಯಾಕೋ ಹೋಗಿ ಬಿಟ್ಟ ಒಳಕ್ಕೆ? ಹಾಂ, ಡಾಕ್ಟರ್ ಹತ್ರ ಹೋಗಿದ್ರಿ ತಾನೆ? ಚೆಕಪ್ ಮಾಡಿದ್ರಾ? ಹಾಂ, ರಿಪೋರ್ಟ್ ಎಲ್ಲ ಬಂತು ತಾನೆ? ಹಾಂ, ಹೇಳು ಗಂಗಾ, ಏನಾಯ್ತು? ಏನ್ ಹೇಳಿರು ಡಾಕ್ಟ್ರು? ಮಾತಾಡು ಗಂಗಾ, ಯಾಕೆ ನೀನ್ ಸಪ್ಪಗಿದ್ಯಾ? ಏನಂದ್ರು ಡಾಕ್ಟ್ರು? ಹಾಂ, ಅಯ್ಯೋ ಗಂಗಾ, ಗಂಗಾ ಯಾಕೆ ಏನಾಯ್ತು? ಹಾ, ಏನ್ ಹೇಳಿದ್ರು ಹೇಳು ಡಾಕ್ಟ್ರು? ಏನ್ ಅಲ್ಲೇನಾದ್ರೂ ಬೆಂಗಳೂರಿಗೆ ಹೋಗ್ಬಿಟ್ಟು ನೀವೇನ್ ಜಗಳ ಗಿಗಳ ಮಾಡ್ಕೊಂಬಂದ್ರು ಹೆಂಗೆ ಅಲ್ಲೋಗಿ? ಹಾ, ಯಾಕೆ ಕಣ್ಣೀರ್ ಹಾಕ್ತಿದ್ಯಾ? ಏನಾಯ್ತು ಗಂಗಾ? ಗಂಗಾ ಏನಾಯ್ತು ಗಂಗಾ? ಹಾ, ಹೇಳು ಏನಾಯ್ತು? ಅಯ್ಯೋ ಏನ್ ಹೇಳಿ ಕವಿತಾ, ನಮ್ಮ ಹಣೆ ಬರನೇ ಇಷ್ಟು. ನಾನು ಯಾಕಾದ್ರೂ ಬದುಕಿದೀನೋ ಅಂತ ಅನ್ನಿಸ್ತೈತೆ. ನಾನು ಬದುಕಿದ್ರು ಏನು ಪ್ರಯೋಜನ ಇಲ್ಲ. ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತೈತೆ. ಅಯ್ಯೋ ಅಯ್ಯೋ, ಸಾಯೋ ಅಂತದ್ದು ಏನಾಯ್ತು ನಿಮ್ಗೀಗ ಅಂತದ್ದು? ಹಾ, ಯಾರು ಕಳ್ತಾ ಇದೀಯ? ಏನಾಯ್ತು ಅಂತ ಹೇಳು. ಡಾಕ್ಟರ್ ಹತ್ರ ಹೋಗಿದ್ರೋ ಇಲ್ವಾ ಅದನ್ನ ಫಸ್ಟ್ ಹೇಳು ಮೊದಲು. ಹೋಗಿದ್ವಿ, ಎಲ್ಲ ಟೆಸ್ಟುನು ಮಾಡಿದ್ರು. ಆದ್ರೆ ಏನಾಯ್ತು? ಹಾ, ಏನಾಯ್ತು? ಏನ್ ಹೇಳಿದ್ರು? ನಿಮ್ಗೆ ಮಕ್ಕಳಾಗಂತದ್ದು ಏನಾರ ತೊಂದರೆ ಆಯ್ತಾ ಹೆಂಗೆ? ಹಾ, ಏನಾಗಿದೆ ಅಂತ ಹೇಳಿದ್ರು? ಮಕ್ಕಳಾಗಕ್ಕೆ ತೊಂದರೆ ಅಲ್ಲ, ನನಗಿನ್ಮೇಲೆ ಮಕ್ಕಳೇ ಆಗಲ್ಲ ಅಂತ ಹೇಳ್ಬಿಟ್ರು ಡಾಕ್ಟ್ರು. ಅದಕ್ಕೆ ಅವರು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ನನ್ನ ಮೇಲೆ, ನಿನ್ನಿಂದನೇ ಈ ತರ ಆಗಿದ್ದು ಅಂತನ. ಆಗಿದ್ ಮಗುನ ಕಳ್ಕೊಂಡು ಈಗ ಮಕ್ಕಳು ಬೇಕಂತ ಹಾಸ್ಪಿಟ್ಲಿಗೆ ಬರಂಗ್ ಮಾಡಿದೆ. ಈಗ ನೋಡಿದ್ರೆ ಮಕ್ಕಳೇ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲ ನೀನೇ ಕಾರಣ, ನಿನ್ನಿಂದನೇ ಆಗಿದ್ದು. ನನಗೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ, ಆದ್ರೆ ನೀನ್ ಅದನ್ನೆಲ್ಲ ಹಾಳು ಮಾಡ್ಬಿಟ್ಟೆ ಅಂತ ಹೇಳಿ ಅಲ್ಲಿಂದ ಬೈಕೊಂಡೇ ಬರ್ತಾ ಇದ್ದಾರೆ ಬಸ್ಸಲ್ಲೆಲ್ಲನ.
ಅಂದ್ರೆ ನಿನಗೆ ಇನ್ಮೇಲೆ ಸಾಯೋವರೆಗೂ ನಮ್ಮ ಮಕ್ಕಳೇ ಆಗಲ್ವಂತ? ಅಥವಾ ಏನಾದರೂ ಏನೋ ತೊಂದರೆ ಗಿಂದ್ರೆ ಐತೋ, ಆಪರೇಷನ್ ಗಿಪ್ರೇಷನ್ ಏನಾರ ಮಾಡಿಸ್ಬೇಕು? ಗರ್ಭಚೀಲಗೆ ಏನಾನ ತೊಂದರೆ ಐತಂತ? ಏನಾಗಿದೆಯಂತೆ? ಯಾಕಂತೆ ಹೇಳು ಹೇಳು. ಹೌದು ಕವಿತಾ, ನನಗಿನ್ಮೇಲೆ ಮಕ್ಕಳು ಆಗಲ್ವಂತೆ. ಅದೇ ಹೋದ್ಸಲ ಪ್ರೆಗ್ನೆನ್ಸಿ ಆದಾಗ ನಾನು ಟ್ಯಾಬ್ಲೆಟ್ಸ್ ನುಂಗ್ಬಿಟ್ಟಿದ್ದಲ್ಲ, ಅವಾಗ ಏನೋ ಇನ್ಫೆಕ್ಷನ್ ಆಗ್ಬಿಟ್ಟು ಮಕ್ಕಳಾಗೋ ಚಾನ್ಸೇ ಇಲ್ಲ ನಿನಗೆ. 80% ಮಕ್ಕಳಾಗೋ ಸಾಧ್ಯತೆ ಇಲ್ಲ ಏನೋ. ಆದರೆ ಇನ್ನು 20% ಇದ್ರೂ ಇರ್ಬೋದು, ಅದು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ. ಹೌದಾ? ಅಯ್ಯೋ ಗಂಗಾ, ಎಂತ ಕೆಲಸ ಮಾಡ್ಕೊಂಡೆ. ನೀನಾಗಿ ನೀನು ಮಕ್ಕಳು ಆಗದೆ ಇರೋ ಥರ ಮಾಡ್ಕೊಂಡೆ. ನನಗಂತೂ ಮದುವೆ ಆದಾಗಿಂದ ಆಗಿರ್ಲಿಲ್ಲ, ಅದು ಬಿಡು, ನ್ಯಾಚುರಲ್. ನನಗೂ ಈಗ ನಾನೇನು ಯಾವುದೇ ರೀತಿಲೂ ಏನೂ ಮಾತ್ರೆ ನುಂಗೋದು ಅದು ಇದು ಏನೂ ಮಾಡಿರಲಿಲ್ಲ, ಆದರೂ ನನಗೆ ಮಕ್ಕಳಾಗಿರ್ಲಿಲ್ಲ. ಆದರೆ ನೀನು ಆಗಿರೋ ಮಗುನ ಕಳ್ಕೊಂಡು ಈಗ ಜೀವನ ಪೂರ್ತಿ ಮಕ್ಕಳು ಆಗದೆ ಇರೋ ಥರ ನಿನ್ನ ಕೈಯಾರೆ ನೀನೇ ನಿನ್ನ ಮಕ್ಕಳಾಗ್ದಂಗೆ ಮಾಡ್ಕೊಂಡ್ಬಿಟ್ಟಿಯಲ್ಲ ಗಂಗಾ. ಅಯ್ಯೋ ಛೇ, ನೀನು ಬುದ್ಧಿವಂತೆ ಅನ್ಬೇಕು, ದಡ್ಡಿ ಅನ್ಬೇಕು ಅಲ್ಲ, ಓದಿದ್ಯಾ ನೀನು, ಹಿಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಟ್ಯಾಬ್ಲೆಟ್ಸ್ ತಗೋಬಾರ್ದು ಅಂತ ಗೊತ್ತಾಗ್ಲಿಲ್ವಾ? ಹೇಳು, ಈಗತ್ರ ಏನು ಪ್ರಯೋಜನ? ಸಮಾಧಾನ ಮಾಡ್ಕೊ, ನೋಡೋಣ ಮುಂದೆ ಏನು ಮಾಡೋದು ಅಂತನ. ಏನಾದ್ರೂ ಅದಕ್ಕೆ ನಾನು ಟ್ರೀಟ್ಮೆಂಟ್ ಗಿಟ್ಮೆಂಟ್ ಏನಾನ ಇದೆಯಂತ ಏನು? ಸಮಸ್ಯೆಗೆ ಏನು ಟ್ರೀಟ್ಮೆಂಟ್ ಇಲ್ವಂತ ಏನು ಹೇಳಿದ್ರು ಡಾಕ್ಟ್ರು? ಏನೋ ಏನು ಟ್ರೀಟ್ಮೆಂಟ್ ಕೊಟ್ರು ಏನು ಪ್ರಯೋಜನ ಇಲ್ಲ. ಆಯ್ತು, ನಿಮ್ಮ ಇದು ಒಂದು ಬಲವಂತಕ್ಕೋಸ್ಕರನ ಬರ್ಕೊಡ್ತೀನಿ ಅಂತ ಟ್ಯಾಬ್ಲೆಟ್ಸು ಮತ್ತೆ ಏನೋ ಪೌಡ್ರು ಟಾನಿಕು ಅದು ಬರ್ಕೊಟ್ಟಿದ್ದಾರೆ. ನನಗೆ ಸಮಸ್ಯೆ, ಅವ್ರಿಗೇನು ಸಮಸ್ಯೆ ಇಲ್ವಂತೆ ಮಕ್ಕಳಾಗಕ್ಕೆ. ಹೌದಾ? ಹೋಗ್ಲಿ ಬಿಡು, ಮೆಡಿಸಿನ್ ಕೊಟ್ಟಿದ್ದಾರಲ್ಲ, ತಗೋ ನೋಡೋಣ. ಸ್ವಲ್ಪ ದಿನ ವೆಯ್ಟ್ ಮಾಡು. ಏನು ವೆಯ್ಟ್ ಮಾಡೋದು ಏನೋ, ಅವರಂತೂ ನನ್ನ ಬಾಯಿಗೆ ಬಂದಂಗೆ ಬೈತಾ ಬರ್ತಿದ್ದಾರೆ ಅಲ್ಲಿಂದ ಬರ್ಬೇಕಾದ ಇಂದನ. ಮತ್ತೆ ಇನ್ನೇನು, ಸೂರ್ಯನ್ಗೆ ಮಕ್ಕಳು ಅಂದ್ರೆ ತುಂಬಾ ಪ್ರೀತಿ. ಅದು ಅವನು ಬೇರೆಯವ್ರ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ಳೋನು, ಏನೇನೋ ತಂದ್ಕೊಡೋನು. ನಂದಿನಿ ಪಾಪನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ, ಎಲ್ಲಾದ್ರೂ ಹೋದ್ರೆ ಏನಾರ ತಂದ್ಕೊಡದೆ ಬರೋದೇ ಇಲ್ಲ. ಅದ್ರಲ್ಲೂ ಅವನ ಪಾಪನೇ ಆದ್ರೆ ಇನ್ನೂ ಎಷ್ಟು ಚೆನ್ನಾಗಿ ನೋಡ್ಕೋಬೇಡ ಹೇಳು. ಅದನ್ನ ಆ ಅವಕಾಶನೇ ನೀನು ಇಲ್ದಂಗೆ ಮಾಡ್ಬಿಟ್ಟಿಯಲ್ಲ. ಅದಕ್ಕೆ ಅವನಿಗೆ ಸಿಟ್ಟು. ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಗಂಗಾ, ಗಂಗಾ ಯಾವಾಗ ಬಂದೆ? ಏನೈತೆ? ಯಾಕೆ ಅಳ್ತಾ ಇದೀಯೇ? ಕವಿತಾ, ಏನಾಯ್ತಮ್ಮ ನನ್ನ ಮಗಳಿಗೆ? ಶಾಂತಕಯ್ಯ, ಅದು ಅವ್ರ ಗಂಗನ್ಗೆ ಏನೋ ಮಕ್ಕಳಾಗಲ್ಲ ಇನ್ಮೇಲೆ ಅಂತ ನಾ ಡಾಕ್ಟ್ರ್ ಹೇಳಿದ್ರಂತೆ. ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ರು ಸೂರ್ಯನು ಗಂಗಾನು, ಅದಕ್ಕೆ ಅಳ್ತಾ ಇದ್ದಾಳೆ. ಹೌದಾ? ಅಯ್ಯೋ, ನೀನ್ ಬೆಳಗ್ಗೆ ಹೇಳ್ದಲ್ಲ ಆಸ್ಪತ್ರೆಗೆ ಹೋಗಿ ಬರ್ತೀವಿ ಅಂತ, ಅದಕ್ಕೆ ಬಂದಿದ್ದಾಳೋ ಇಲ್ವೋ ಅಂತ ನೋಡ್ಕೊಂಬರೋಣ ಅಂತ ಬಂದೆ. ಇದೇನಮ್ಮ ಗಂಗಾ ಹಿಂಗಾಗೋಯ್ತು? ಸರಿಯಾಗಿ ಚೆಕ್ ಮಾಡಿದ್ರೋ ಇಲ್ವೋ? ಬೇರೆ ಡಾಕ್ಟ್ರ್ ಹತ್ರ ಇನ್ನೊಂದ್ಸಲ ಹೋಗ್ಬೇಕಾಗಿತ್ತು. ಆ ಡಾಕ್ಟ್ರ್ ಸರಿಯಾಗಿ ಚೆಕ್ ಮಾಡಿದಾರೋ ಇಲ್ವೋ? ಶಾಂತಕಯ್ಯ, ಅವರು ಒಳ್ಳೆಯವರೇನೆ. ನಾವು ಅವ್ರ ಹತ್ರ ಹೋದ್ಮೇಲೇನೆ ಎಲ್ಲ ಚೆಕ್ ಮಾಡಿ ನಮಗೆಲ್ಲ ಮೆಡಿಸಿನ್ ಕೊಟ್ಮೇಲೆ ನಮಗೂ ಒಂದು 3 ತಿಂಗಳಿಗೆ ಮಗು ಆಗ್ತಾ ಇದೆ. ಈಗ ನಾನು 5 ತಿಂಗಳು ಪ್ರೆಗ್ನೆನ್ಸಿ. ಅವರು ತುಂಬಾ ಚೆನ್ನಾಗಿ ನೋಡ್ತಾರೆ, ಇರೋ ಸಿಚುಯೇಷನ್ ಸರಿಯಾಗಿ ಹೇಳ್ತಾರೆ. ಅದಕ್ಕೆ ನಾನು ಗಂಗನ್ಗೂ ಸೂರ್ಯನ್ಗೂ ಅವ್ರ ಹತ್ರನೇ ಹೋಗ್ಬರ್ರಿ ಅಂತ ಹೇಳಿದ್ದೆ. ಹೋಗಿದ್ರು ಪಾಪ. ಅವ್ರೇನೋ 80% ಮಕ್ಕಳಾಗೋ ಸಾಧ್ಯತೆ ಇಲ್ಲ, ಇನ್ನೇನೋ 20% ಆದ್ರೂ ಆಗ್ಬೋದು ಅಂತ ಮೆಡಿಸಿನ್ ಏನೋ ಕೊಟ್ಟವ್ರಂತೆ. ಅದಕ್ಕೆ ಹೇಳ್ತಾ ಇದ್ದಾಳೆ. ಸೂರ್ಯನು ಬೇಜಾರು ಮಾಡ್ಕೊಂಡು ಒಳಗಡೆ ಹೋದ, ಏನು ಮಾತಾಡ್ಲಿಲ್ಲ ಅವನು. ಹೌದಾ? ಮತ್ತೆ ಈಗ ಏನು ಮಾಡೋದು ಕವಿತಾ? ಗಂಗಾ, ಅಯ್ಯೋ ನೀನು ನೋಡಿದ್ರೆ ಬೈಬೇಕು ಅನ್ಸುತ್ತೆ, ಆದ್ರೆ ನಿನ್ ಕಣ್ಣೀರು ಹಾಕೋದು ನೋಡ್ತಾ ಇದ್ರೆ ನನಗೆ ಬೇಜಾರಾಗುತ್ತೆ. ಅಳ್ಬೇಡ, ಸುಮ್ಮನಿರು, ಏನು ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಏನಾದ್ರೂ ಟ್ರೀಟ್ಮೆಂಟ್ ಏನಾದರೂ ಇನ್ನೊಂದೇನೋ ಯಾವುದಾದ್ರೂ ಡಾಕ್ಟ್ರ್ ಹತ್ರ ತೋರಿಸುವಂತೆ. ಸುಮ್ಮನಿರೇ, ಅಳಬೇಡ. ನಿನಗೆ ಬೈಬೇಕು ಅನ್ನಿಸ್ತಾ ಐತೆ ನನಗೆ, ಏನು ಮಾಡೋದು ನೋಡು. ಕವಿತಾ ಏನು ಮಾಡ್ಕೊಂಡಿರ್ಲಿಲ್ಲ, ಅವಳಿಗೆ ಮದುವೆ ಆದ ತಕ್ಷಣ ಮಗು ಆಗಬೇಕು ಅಂತ ಆಸೆ ಇತ್ತು, ಆದರೆ ಅವಳದಾಗಲಿಲ್ಲ. ನಿನಗೆ ಮದುವೆ ಆದ ತಕ್ಷಣ ಮಗು ಆಯ್ತು, ಆದ್ರೆ ನೀನೇ ಬೇಡ ಅಂತ ಹೇಳಿ ಮಾತ್ರೆ ನುಂಗಿ ಅಬಾರ್ಷನ್ ಆಗಂಗೆ ಮಾಡ್ಕೊಂಡೆ. ಈಗ ನೋಡು, ಮಗು ಬೇಕು ಅಂತಿದ್ಯಾ, ಆಗ್ತಿಲ್ಲ. ಕವಿತನ್ಗಿರೋ ಒಳ್ಳೆ ಮನಸ್ಸಿಗೆ ಈಗ ಹೆಂಗೋ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ. ಇನ್ನೊಂದು 3-4 ತಿಂಗಳಿಗೆ ಈ ಮನೆ ಒಂದು ಪುಟ್ಟ ಪಾಪು ಬರುತ್ತೆ ಅವಳಿಂದನ. ಈ ಮನೆ ಬೆಳಗ್ತಾಳ ಅವಳು. ಅಮ್ಮ, ಏನಮ್ಮ ಇದು, ಏನ್ ಮಾಡೋದಮ್ಮ, ನನಗೆ ಯಾಕೋ ಮನಸ್ಸೇ ಸರಿ ಇಲ್ಲ, ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತೈತೆ. ಯಾಕೆ ಏನಾಯ್ತೆ, ಯಾಕೆ ಹಿಂಗ್ ಅಳ್ತಾ ಇದ್ದಾಳೆ? ಆಸ್ಪತ್ರೆಯಿಂದ ಯಾವಾಗ ಬಂದ್ರಿ? ಈಗ ಸ್ವಲ್ಪ ಹೊತ್ತಾಯ್ತತ್ತೆ, ಬಂದು ಕೂತ್ಕೊಂಡಿದ್ದಾಳೆ. ಅದು ಇವಳಿಗೆ ಮಕ್ಕಳಾಗಲ್ಲ ಅಂತ ಹೇಳ್ಬಿಟ್ರಂತೆ ಡಾಕ್ಟ್ರು ಇನ್ ಮುಂದೆ, ಅದಕ್ಕೆ ಅಳ್ತಾ ಕೂತಿದ್ದಾಳೆ ಪಾಪ. ಗೊತ್ತಿತ್ತು ಕಣೆ, ಗೊತ್ತಿತ್ತು ಹಿಂಗೆ ಆಗುತ್ತೆ ಅಂತನ. ನಿನ್ಗೆ ಎಲ್ಲಿ ಜವಾಬ್ದಾರಿ ಐತೆ ಹೇಳು? ಏ ಓದಿದ್ದೀನಿ ಬುದ್ಧಿವಂತೆ ಅನ್ನೋ ತರ ನೀನು ಅಹಂಕಾರದಿಂದ ಮೆರೆದಾಡ್ತಿದ್ದೆ. ನಾನು ಸುತ್ತಾಡ್ಬೇಕು, ಹೊರದೇಶಕ್ಕೆ ಹೋಗ್ಬೇಕು, ಹೊರ ರಾಜ್ಯಕ್ಕೆ ಹೋಗ್ಬೇಕು, ಅಲ್ಲಿ ನೋಡ್ಬೇಕು, ಇದ್ ನೋಡ್ಬೇಕು ಅಂತ ಹೇಳಿ ಹೋಗಿ ಹೋಗಿ ಹಿಂಗ್ ಮಾಡ್ಕೊಂಡೆ. ಈಗ ನೋಡು ಕಣ್ಣೀರ್ ಹಾಕೊಂಡು ಕೂತಿರೋದ. ನಿನ್ನಿಂದ ನಮ್ಮ ಮನೆಗೆ ಏನು ಪ್ರಯೋಜನ ಇಲ್ಲ. ಒಂದ್ ಮಗುನಾದ್ರೂ ಎತ್ಕೊಡ್ತೀಯ ಅಂದ್ರೆ ಅದೂ ಇಲ್ಲ. ನಮ್ಮ ಸೂರ್ಯನ ಮನಸ್ಸಿಗೆ ಎಷ್ಟು ಬೇಜಾರಾಗಿರಲ್ಲ. ಛೇ, ನಿನ್ನಂತ ಸೊಸೆ ಯಾರಿಗೂ ಬೇಡ, ನಿನ್ನಂತ ಹೆಂಡ್ತಿನೂ ಬೇಡ. ನಮ್ಮ ಸೂರ್ಯ ನಮ್ಗೆಲ್ಲ ಹಠ ಮಾಡಿ ನೀನ್ ಮದ್ವೆ ಮಾಡ್ಕೊಂಡಲ್ಲೇ ನೀನೇ ಬೇಕು ಅಂತನ. ಅದಕ್ಕೆ ಈ ಕವಿತನ್ ಸಪೋರ್ಟ್ ಬೇರೆ. ಎಲ್ಲಾನ ನೀರಲ್ಲಿ ಹೋಮ ಮಾಡ್ದಂಗ್ ಮಾಡ್ದಲ್ಲಿ ಅವ್ರು ಇಷ್ಟಪಟ್ಟು ನಿನ್ನ ಮದ್ವೆ ಮಾಡ್ಕೊಂಡ್ ಬಂದಿದ್ಕೂನು ಸಾರ್ಥಕ ಅಲ್ದ ಆಗ್ದಂಗ್ ಮಾಡ್ದಲ್ಲ. ಥೂ, ಏನು ಪ್ರಯೋಜನ ಇಲ್ಲ. ನೀನು ಓದಿರೋದು ವನಾಸ, ಒಂದೀಟು ತಲೆಗೆ ಬುದ್ಧಿನೇ ಇಲ್ಲ. ಅತ್ತೆ, ಯಾಕತ್ತೆ ಇಷ್ಟು ಕಠಿಣವಾಗಿ ಮಾತಾಡ್ತಿದ್ದೀರಾ? ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ. ನಾನೇನ್ ಮಾಡ್ಲಿ ಹೇಳ್ರಿ, ಹಿಂಗೆಲ್ಲ ಆಗುತ್ತೆ ಅಂತ ನನಗೇನ್ ಗೊತ್ತಿತ್ತು? ಯೋಚನೆ ಮಾಡ್ಬೇಕು ಕಣೆ, ಯೋಚನೆ ಮಾಡ್ಬೇಕು. ಹಿಂಗೆಲ್ಲ ಏನೋ ತೊಂದರೆ ಆಗುತ್ತೆ ಅಂತನ ನೀನು ಓದಿದೀಯಾ? ನಾನು ಓದಿದ್ದೀನಿ ಓದಿದ್ದೀನಿ, ನಾನು ಮನೆ ಕೆಲಸ ಮಾಡ್ಬೇಕಾ, ನಾನು ಯಜಮಾನಿಕೆ ಮಾಡ್ತೀನಿ, ಅದು ಇದು ಅಂತ ಹೇಳ್ತಿದ್ದೆ. ಇದು ಗೊತ್ತಾಗ್ಲಿಲ್ವಾ ನಿನಗೆ? ಓದೋದು ಮೈ ತುಂಬ ಸೊಕ್ಕು ತುಂಬ್ಕೊಳಕ್ಕಲ್ಲ, ಸಂಸ್ಕಾರ ತಿಳ್ಕೊಂಡಿರ್ಬೇಕು. ಏನ್ ಮಾಡಿರಿ ಏನಾಗುತ್ತೆ ಎಂಬುದ ಯೋಚನೆ ಮಾಡ್ಬೇಕು ಮೊದ್ಲೇನೆ. ಬರೇ ನಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡಿದ್ರೆ ಹಿಂಗೆ ಮತ್ತೀಗ ಎಡವಟ್ಟುಗಳು ಆಗೋದು.
ಅಯ್ಯೋ ಸರೋಜಕ್ಕ, ಏನೋ ಆಗಿದ್ದಾಗೋಯ್ತು ಬಿಡಿ. ಈಗ ಪಾಪ ಅವಳಿಗೆ ಬೇಜಾರಾಗಿದೆ. ನೀವು ಬೈದು ಇನ್ನೊಂದು ಸ್ವಲ್ಪ ಬೇಜಾರಾಗಂಗೆ ಮಾಡಬೇಡಿ, ಸುಮ್ಮನೆ ಇರಿ. ಏನಾದರೂ ಮುಂದೆ ಏನಾದರೂ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಮಕ್ಕಳಾಗಕ್ಕೆ ಏನಾನ ಆಯುರ್ವೇದನೋ ಏನಾದರೂ ಮೆಡಿಸಿನ್ ಗಿಡಿಸಿನ್ ತಗೊಂಡ್ರೆ ಅವಳಿಗೂ ಆಗ್ಬೋದು. ಇಷ್ಟೊಂದು ನಿಷ್ಠುರವಾಗಿ ಮಾತಾಡಬೇಡ್ರಿ, ಪಾಪ ಅವಳ ಮನ್ಸಿಗೆ ಬೇಜಾರು ಮಾಡ್ಕೊಂತಾಳೆ. ಹೌದೌದು, ನಿನ್ನ ಮಗಳು ಮಾಡಿರೋದು ಸರಿನೇನಮ್ಮ ಶಾಂತಮ್ಮ? ಹಾಂ ಹೇಳು, ಹಿಂಗೆ ಯಾರಾದ್ರೂ ಮಾಡ್ತಾರ ಹೇಳು? ನನ್ನ ಮಗಳು ಮಾಡಿರೋ ತಪ್ಪೇನೆ, ಆದರೆ ಈ ಸಮಯದಾಗೆ ಅವಳಿಗೆ ಧೈರ್ಯ ತುಂಬಬೇಕು. ಅದು ಬಿಟ್ಬಿಟ್ಟು ಈ ಥರ ಬೈಬಾರ್ದು. ಹೋಗ್ಲಿ, ಕ್ಷಮಿಸ್ಬಿಡಿ ಅವಳು ಮಾಡಿರೋ ತಪ್ಪಿಗೆ. ಅವಳಿಗೆ ಇವಾಗ ಅರ್ಥ ಆಗೈತೆ ಏನು ತಪ್ಪು ಮಾಡಿದ್ದೀನಿ ಅಂತನ. ಈಗ ಅರ್ಥ ಆದಷ್ಟು ಬಿಟ್ರೆಷ್ಟು. ಹಾಂ, ಅಯ್ಯೋ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ ಅತ್ತೆ. ಏನು ಸಮಾಧಾನನೋ ಏನು ಕತ್ತಿ? ಹಾಂ, ಇವಳಿಂದನ ಯಾರಿಗೂ ನೆಮ್ಮದಿ ಇಲ್ಲ ಈ ಮನೆಯಾಗೆ. ಅವಳ ಗಂಡುಗಾದ್ರೂ ಬೇಡವಾ? ಹಾಂ, ಗಂಡನಾದ್ರೂ ಚೆನ್ನಾಗಿ ನೋಡ್ಕೋಬೇಕು, ಅವನ ಆಸೆ ಏನು ಅಂತನ ಅರ್ತ್ಕೊಂಡು ಬಾಳ್ಬೇಕು ಅಂಬೋದು ಗೊತ್ತಾಗ್ಲಿಲ್ಲ ಇವಳಿಗೆ. ಹಾಂ, ನನ್ನ ಮಗ ಹೆಂಗಿದ್ದ ಲವಲವಿಕೆಯಿಂದನ, ಹಾಂ, ಯಾವಾಗಲೂ ತರಲೆ ತುಂಟಾಟ ಮಾಡ್ಕೊಂಡು ಖುಷಿ ಖುಷಿಯಾಗಿದ್ದ, ಎಲ್ಲರೂ ನಗಿಸ್ಕೊಂಡು. ಆದ್ರೆ ಇವಳಿಂದನ ಇವತ್ತು ಮಾತೇ ಆಡ್ದಂಗ ಆಗವನಿ. ಇನ್ನೊಂದು ಏನು ಪ್ರಯೋಜನ ಇಲ್ಲ ಬಿಡು, ಈಗ ಎಲ್ಲ ಮುಗ್ದೋಗಿತ್ತು. ಅಯ್ಯೋ ಅತ್ತೆ, ಅತ್ತೆ, ಅಯ್ಯೋ ಅತ್ತೆನೂ ಹಿಂಗೆಲ್ಲ ಮಾತಾಡ್ಬಿಟ್ರಲ್ಲ. ಈಗತ್ತೇನು ಪ್ರಯೋಜನ ಬಿಡು. ಹ್ಞೂ, ಸಮಾಧಾನ ಮಾಡ್ಕೆ. ನಿನ್ನಿಂದನ ನಮಗೂ ಒಂದು ಕೆಟ್ಟ ಹೆಸರು, ನಾವು ಬೈಸ್ಕೋಬೇಕಾಗೈತೆ ಎಲ್ಲರ ಹತ್ರನ. ಮಗಳಿಗೆ ಏನು ಬುದ್ಧಿ ಕಲ್ಸವ್ರ ಏನು ಅಂತಾರ. ಗಂಗಾ ಹೋಗು, ಮಕ ತೊಳ್ಕೊಂಡು ಊಟ ಮಾಡಕ್ ಹೋಗಿ. ಆಮೇಲೆ ಮುಂದಕ್ಕೆ ಏನು ಮಾಡೋದಂತ ಯೋಚನೆ ಮಾಡೋಕ್ಕಾಗುತ್ತೆ, ಹೋಗು. ಬಾ ಶಾಂತಕಯ್ಯ, ಕೂತ್ಕೋ ಬಾ. ಏನು ಕೂತ್ಕೊಂಬದಮ್ಮ, ಆಸ್ಪತ್ರೆಯಿಂದ ಬಂದೇವ್ರೆ, ಡಾಕ್ಟ್ರ್ ಏನು ಹೇಳಿರು ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಹೋಗ್ತೀನಿ ನಾನು. ಹ್ಞೂ, ನೋಡ್ಕೇಳಮ್ಮ ಒಂದಿಟ ಇವಳನ್ನ. ಸರಿ ಆಯಿತು, ನೋಡ್ಕೊಂತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.